Hi, hello, ನಮಸ್ತೆ ಎಲ್ಲರಿಗೂ. ನಮ್ಮೆಲ್ಲರಿಗೂ ನ್ಯಾಚುರಲ್ ಆಗಿ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಅಲ್ವಾ? ಆದರೆ ಈಗಿರೋ ಪೊಲ್ಯೂಷನ್ಗೆ ಮತ್ತು ಈ ಡಸ್ಟ್ಗೆ ನಮ್ಮ ಬ್ಯೂಟಿ ಎಲ್ಲ ಹಾಳಾಗ್ತಾ ಇದೆ. ಅದಕ್ಕೆ ನಾನು ಮನೆಯಲ್ಲಿರುವ ನ್ಯಾಚುರಲ್ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ನಾವು ಯಾವ ಥರ ಫೇಸ್ ಪ್ಯಾಕ್ ಮಾಡ್ಕೊಳ್ಬೋದು, ಸ್ಕಿನ್ನನ್ನು ಯಾವ ಥರ ಗ್ಲೋ ಮಾಡ್ಕೊಳ್ಬೋದು ಅಂತ ನೋಡಿಸ್ಕೊಡ್ತೀನಿ ಇವತ್ತಿನ ವ್ಲಾಗಲ್ಲಿ. ಮತ್ತ್ಯಾಕೆ ತಡ ಮಾಡೋದು, ಈ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ. So welcome back to our channel. ಇವತ್ತು ನಾನು ಬೀಟ್ರೋಟ್ ಫೇಸ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೋಟು ಮುಖಕ್ಕೆ ಹಾಕಿದ್ರೆ ನಮ್ಮ ಸ್ಕಿನ್ನು ಹೆಲ್ದಿಯಾಗಿ ಮತ್ತು ಪಿಂಕಿಯಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ನಮ್ಮ ತ್ವಚೆಯ ನೈಸರ್ಗಿಕ ಕಾಂತಿಯನ್ನು ಸಹ ಹೆಚ್ಚಿಸುತ್ತದೆ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಫ್ಲ್ಯಾಕ್ಸ್ ಸೀಡ್ಸ್ ಮತ್ತು ಬೀಟ್ರೋಟ್ನ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಸಣ್ಣದಾಗಿ ಹಚ್ಚಿ ವಾಶ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಸೊ ಇದನ್ನು ಎರಡನ್ನೂ ಸಹ ಮಿಕ್ಸಿಗೆ ಹಾಕ್ಕೊಂಡ್ಬಿಡೋಣ, ಒಂದೊಳ್ಳೆ ಪೇಸ್ಟ್ ಆಗುತ್ತೆ. ಮಿಕ್ಸಿಗೆ ಹಾಕಿದ ನಂತರ ನೀವು ನೋಡ್ತಾ ಇರ್ಬೋದು, ನಾನು ನೀಟಾಗಿ ಸೋಸ್ಕೊಂಡಿದ್ದೀನಿ, ಬರೀ ರಸ ಮಾತ್ರ ತಗೊಂಡಿದ್ದೀನಿ. ಇದಕ್ಕೆ ಕಡಲೆ ಹಿಟ್ಟನ್ನು ಸಹ ನಾನು ತಗೊಂಡಿದ್ದೀನಿ ಪ್ಯಾಕ್ಗೋಸ್ಕರ. ಇನ್ನು ಈ ಬೀಟ್ರೋಟ್ ರಸದೊಂದಿಗೆ ಕಡಲೆ ಹಿಟ್ಟನ್ನು ಸೇರಿಸಿ ಯಾವುದೇ ರೀತಿಯ ಗಂಟಿಲ್ಲದೆ ಕಲಿಸ್ತಾ ಬರ್ತೀನಿ. ಇನ್ನು ಈ ಕಡಲೆ ಹಿಟ್ಟು ನಮ್ಮ ಅಜ್ಜಿಯ ಕಾಲದಿಂದಲೂ ಸಹ ಸ್ಕಿನ್ಗೆ ಚರ್ಮದ ಕಾಂತಿ ಹೆಚ್ಚಿಸಲು ತುಂಬ ಒಳ್ಳೆಯದು ಅಂತ ಹೇಳ್ತಾನೆ ಬರ್ತಿದ್ದಾರೆ. ಈ ಕಡಲೆ ಹಿಟ್ಟು ಯಾಕೆ ಮುಖಕ್ಕೆ ಒಳ್ಳೆಯದು ಅಂದರೆ ಎಕ್ಸಸ್ ಆಯಿಲ್ನೆಲ್ಲ ರಿಮೂವ್ ಮಾಡುತ್ತೆ ಮತ್ತು ಮೊಡವೆಗಳನ್ನು ಸಹ ದೂರ ಮಾಡುತ್ತದೆ ಅಂತಲೇ ಹೇಳಬಹುದು. ಇನ್ನು ನಾನು ಯಾಕೆ ಫ್ಲ್ಯಾಕ್ಸ್ ಸೀಡ್ಸ್ ಹಾಕಿದ್ದೀನಿ ಅಂದರೆ ಅದು ನಮ್ಮ ಸ್ಕಿನ್ನನ್ನು nice and smooth and soft ಮಾಡುತ್ತೆ. ಸೊ ಅದಕ್ಕೋಸ್ಕರ ಬಳಸಿದ್ದೀನಿ. ಇಲ್ಲಿ ಕಡಲೆ ಹಿಟ್ಟು ಯಾವುದೇ ರೀತಿಯ ಗಂಟಿಲ್ದಂಗೆ ಒಂದೊಳ್ಳೆ ಪೇಸ್ಟ್ ಕ್ರೀಮಿ ಟೆಕ್ಸ್ಚರ್ ಆಗಿ ನಾವು ತಿರುಗಿಸ್ತಾ ಬರಬೇಕು. ಸೊ ಈಗ ನೋಡಿ, ಇದು ಆಗಿದೆ, ಒಂದೊಳ್ಳೆ ಪ್ಯಾಕ್ ಅಂತಲೇ ಹೇಳ್ಬೋದು ನಮ್ಮ ಸ್ಕಿನ್ ಗ್ಲೋ ಮಾಡೋದಕ್ಕೆ. ಈ ಥರ ಕಂಟೆನ್ಸಿಯಲ್ಲಿ ಇದ್ದರೆ ಸರಿ ಹೋಗುತ್ತೆ. ಇನ್ನು ನೀವು ಫ್ಲ್ಯಾಕ್ಸ್ ಸೀಡ್ಸ್ ಬೇಡ ಅಂದರೆ ಎಗ್ ವೈಟ್ ಸಹ ಹಾಕ್ಕೊಂಡು ಕಲಿಸ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಯಾವುದೇ ಥರ ಲಮ್ಸ್ ಇಲ್ದಂಗೆ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಎಗ್ ವೈಟ್ ಹಾಕೋದ್ರಿಂದ ಮುಖದ ನೆರಿಗೆಗಳು ಸಹ ಮಾಯವಾಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಫ್ಲ್ಯಾಕ್ಸ್ ಸೀಡ್ಸನ್ನು ತಗೊಂಡಿದ್ದೀನಿ. ಅದು ಸಹ ಚರ್ಮದ ಹೊಳಪನ್ನು ಹೆಚ್ಚಿಸುತ್ತೆ ಮತ್ತು ನಮ್ಮ ನೆರಿಗೆಗಳು ಅಂತ ಇರುತ್ತಲ್ಲ, ಸೊ ಅದನ್ನೆಲ್ಲನೂ ಸಹ ಕಡಿಮೆ ಮಾಡುತ್ತಾ ಬರುತ್ತೆ. ಈಗ ಹಚ್ಚುವ ವಿಧಾನ ಹೇಗೆ ಅಂತ ನೋಡೋಣ. ನೀವೀಗ ಮೊದಲಿಗೆ ನೋಡ್ತಾ ಇದ್ದೀರಾ ನನ್ನ ಫೇಸು ಎಷ್ಟು ಡ್ರೈ ಇದೆ ಮತ್ತು ಎಷ್ಟು ಡಾರ್ಕ್ ಸರ್ಕಲ್ ಇದೆ, ಏನು ಮುಖದಲ್ಲಿ ಯಾವುದೇ ಥರ ಗ್ಲೋನೆಸ್ ಇಲ್ಲ, ಏನಿಲ್ಲ. ಸೊ ಅದಕ್ಕಾಗಿ ಒಂದು ಕ್ರೀಮ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬೀಟ್ರೋಟ್ದು ಫೇಸ್ ಪ್ಯಾಕ್. ಸೊ ಈಗ ಇದು ಯಾವ ಥರ ಹಚ್ಚಿ ನನ್ನ ಸ್ಕಿನ್ನ ಗ್ಲೋ ಮಾಡ್ಕೊಳ್ತೀನಿ ಅಂತ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ಈ ಥರ ಇದ್ದರೆ ಈ ಕ್ರೀಮು ಸಾಕಾಗುತ್ತೆ. ಒಂದೆಳೆ ಬಂದ್ರೂ ಸಹ ಈ ಥರ ಇದ್ದರೆ ಸಾಕಾಗುತ್ತೆ. ಈಗ ನೋಡಿ, ಡೈರೆಕ್ಟಾಗಿ ನಾನು ಸ್ಕಿನ್ನೆಲ್ಲ ವಾಶ್ ಆಗಿದೆ. ಸೊ ನೀಟಾಗಿ ಫೇಸ್ ಫುಲ್ಲು ಮತ್ತು ಕುತ್ತಿಗೆ ಇಷ್ಟನ್ನು ಸಹ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ ನಮ್ಮ ಸ್ಕಿನ್ಗೆ. ಕಣ್ಣು ಸುತ್ತ ಬಿಟ್ಟು ಮತ್ತು ತುಟಿಗೂ ಸಹ ನೀವು ಹಚ್ಕೊಳ್ಬೋದು. ಲಿಪ್ಸು ಸಹ ನಿಮ್ಮದು ಶೈನ್ ಆಗುತ್ತೆ ಮತ್ತು ಪಿಂಕ್ ಲಿಪ್ಪು ಆಗುತ್ತೆ. ಸೊ ನಾನಿಲ್ಲಿ ಕಣ್ಣು ಸುತ್ತ ಹಾಕ್ತಾಯಿಲ್ಲ ಮತ್ತು ಲಿಪ್ಗೂ ಸಹ ಹಾಕ್ತಾಯಿಲ್ಲ ನಾನು. ನೀವು ಬೇಕಾದರೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಹಾಕ್ಕೊಳ್ಬೋದು. ಸೊ ನೀಟಾಗಿ ಫುಲ್ಲು ಕವರ್ ಮಾಡ್ಕೊಳ್ಳಿ ನಿಮ್ಮ ಕಣ್ಣು ಸುತ್ತ ಮತ್ತು ನೋಸು ಮತ್ತು ಹಣೆ ಮತ್ತು ಕುತ್ತಿಗೆ ಎಲ್ಲನೂ ಸಹ ನೀಟಾಗಿ ಪ್ಯಾಕ್ ಮಾಡ್ಕೊಳ್ಬೇಕು. ನಾವಿಲ್ಲಿ ಕಡಲೆ ಹಿಟ್ಟು ಯೂಸ್ ಮಾಡಿರೋದ್ರಿಂದ 15 ನಿಮಿಷಗಳ ನಂತರ ಇದು ಟೈಟ್ ಆಗಿಬಿಡುತ್ತೆ. ಸೊ ಅದು ನೋಡಿಕೊಂಡು ನಾವು ಆಮೇಲೆ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನಿಲ್ಲಿ ಅದಕ್ಕೆ 15 ಮಿನಿಟು ಇದನ್ನು ಪ್ಯಾಕ್ ಹಾಕ್ಕೊಂಡ್ಮೇಲೆ ಬಿಡ್ತಾ ಇದ್ದೀನಿ. ನಾನೀಗ ಸ್ಕಿನ್ ಫುಲ್ಲು ಕವರ್ ಮಾಡಿದ್ದೀನಿ. ಇದು 15 ಮಿನಿಟು ಒಣಗಲಿ. ಸೊ ನಾನು ಈಗ ಆಮೇಲೆ ಸಿಗ್ತೀನಿ ನಿಮಗೆ. ನೀವೀಗ ನೋಡ್ತಾ ಇರ್ಬೋದು 15 ಮಿನಿಟ್ ಆಗಿದೆ. ನೋಡಿ, ಸ್ಕಿನ್ ಎಲ್ಲ ಫುಲ್ಲು ಟೈಟ್ ಆಗಿಬಿಟ್ಟಿದೆ. ಆ ಬಾಯಿನೂ ಸಹ ಓಪನ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಸ್ಕಿನ್ ಟೈಟ್ ಆಗಿದೆ. ಈಗ ಇದನ್ನು ವಾಶ್ ಮಾಡ್ಕೊಂಡು ಸಿಗ್ತೀನಿ. ಈಗ ನೋಡಿ, ಮುಖ ತೊಳೆದಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಸ್ಕಿನ್ನೆಲ್ಲ ಪಳಪಳ ಅಂತ ಹೊಳಿತಾ ಇದೆ. ಸೊ ನನಗೆ ಖುಷಿ ಆಗ್ತಾ ಇದೆ, ಪಿಂಕ್ ಪಿಂಕ್ ಆಗಿಬಿಟ್ಟಿದೆ ಫೇಸ್ ಎಲ್ಲ. ಈಗ ನಾನೊಂದು ಕಾಟನ್ ಟವಲ್ ತಗೊಂಡು ನೀಟಾಗಿ ಮುಖನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ನನ್ನ ಸ್ಕಿನ್ನೆಲ್ಲ ಯಾವ ಥರ ಗ್ಲೋ ಆಗಿದೆ, ಬಿಫೋರ್ ಹೇಗಿತ್ತು ಮತ್ತು ಆಫ್ಟರ್ ಹೇಗಿದೆ ಅಂತ ನೀವೇ ತುಂಬ ಚೇಂಜಸ್ಸು ನೋಡ್ಕೊಳ್ಬೋದು. ಸ್ಕಿನ್ನೆಲ್ಲ ಅಲ್ಲಲ್ಲಿ ಬ್ರೈಟ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು ಈ ಬೀಟ್ರೂಟ್ ಪ್ಯಾಕಿಂದ. ನೋಡಿದ್ರಲ್ಲ, ಸಿಂಪಲಾಗಿ ನ್ಯಾಚುರಲಾಗಿ ಯಾವ ಥರ ಫೇಸ್ ಪ್ಯಾಕ್ನ ಮನೇಲೇ ರೆಡಿ ಮಾಡ್ಕೊಳ್ಬಹುದು ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. Thank you, bye.